ಇವತ್ತೇನು ಸಭೆ ಸೇರಿದ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗಾಗಲೇ ಏನು ಬೆಟರ್ಮೆಂಟ್ ಚಾರ್ಜನ್ನು ಫಿಕ್ಸ್ ಮಾಡಿದ್ದಾರೆ, ಅದು ಅವೈಜ್ಞಾನಿಕವಾಗಿದೆ. ಸೊ ನಮಗೆ ಈಗ ಏನು ನಲವತ್ತ್ಮೂರು ರೂಪಾಯಿ ಪಕ್ಕದಲ್ಲಿ ಎಲ್ಲಿ ಫಿಕ್ಸ್ ಮಾಡಿದ್ದಾರೆ, ಎಲ್ಲ ಹಳ್ಳಿಗಳು ಶಿವರಾಮ್ ಕಾರಂತ ಬಡಾವಣೆ ವ್ಯಾಪ್ತಿಯ ಹದಿನೇಳು ಹಳ್ಳಿಗಳಿಗೆ ಒಂದೇ ರೇಟನ್ನು ಫಿಕ್ಸ್ ಮಾಡಬೇಕು. ಈಗ ಶಾಸ ಈ ವಿಚಾರವನ್ನು ಶಾಸಕರ ಗಮನಕ್ಕೆ ತಂದಿದ್ದೀವಿ. ಅವರು ಕೂಡ ನಮ್ಮ ನಿಲುವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.
ಸಕಾರಾತ್ಮಕ ಸ್ಪಂದಿಸೋರು.
ಮತ್ತು ಈ ಏನು ನಮ್ಮ ನಿಲುವಿದೆ ಅದರ ಜೊತೆ ಹೋರಾಟಕ್ಕೆ ಅವರು ನಿಮ್ಮ ನಮ್ಮ ಜೊತೆ ನಿಂತ್ಕೊಂತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ಬೋರ್ಡ್ ಮೀಟಿಂಗ್ ಈಗ ಬಿಡಿಎ ಗಮನಕ್ಕೂ ಶಾಸಕರು ತಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಬೋರ್ಡ್ ಮೀಟಿಂಗಲ್ಲಿ ಬರ್ತದೆ ಅಂತ ಹೇಳಿದ್ದಾರೆ. ನೋಡೋಣ. ಈಗ ನಮಗೆ ನಮ್ಮ ಒಟ್ಟಾರೆಯ ಅಭಿಪ್ರಾಯ ಮತ್ತು ಒತ್ತಾಯ ಏನು ಅಂತ ಹೇಳಿದ್ರೆ, ನಮಗೆ ಬೆಟರ್ಮೆಂಟ್ ಚಾರ್ಜು ಎಲ್ಲ ಹಳ್ಳಿಗಳಿಗೂ ಏನು ಶಿವರಾಮ್ ಕಾರಂತ ಬಡಾವಣೆ ಮತ್ತು ಹದಿನೇಳು ಹಳ್ಳಿಗಳಿಗೂ ಏನು ಅಲಾಟ್ಮೆಂಟ್ ವಿಚಾರ ಬಂದಾಗ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಫಿಕ್ಸ್ ಮಾಡಿದೆ. ಹಾಗೇನೆ ಆ ಬೆಟರ್ಮೆಂಟ್ ಚಾರ್ಜ್ ಕೂಡ ಒಂದೇ ರೀತಿ ಫಿಕ್ಸ್ ಮಾಡಲಿ, ಅದು ನಲವತ್ತೆರಡು ರೂಪಾಯಿ ಏನು ಫಿಕ್ಸ್ ಮಾಡಿದ್ದಾರೆ ಲೀಸ್ಟ್ ಪ್ರೈಸು, ಅದನ್ನೇ ಫಿಕ್ಸ್ ಮಾಡಲಿ ಅಂತ ನಾವು ಒತ್ತಾಯ ಮಾಡ್ತೀವಿ.
ಇದು ಸೈಟ್ ಊರಲ್ಲೇ ಕೊಡಬೇಕು ಅನ್ನೋದು.
ಅವ್ರ ಜಮೀನಲ್ಲೇ ಕೊಡು.
ಹೌದು, ಅವ್ರವ್ರ ಜಾಗಗಳಲ್ಲೇ ಕೊಡಬೇಕು ಅಂತಕ್ಕಂಥದ್ದು ವಿಚಾರ ಕೂಡ ಚರ್ಚೆ ಆಗಿದೆ. ಅದು ಮುಂಚೆಯಿಂದನೂ ಬೋರ್ಡ್ ಮೀಟಿ ಬೋರ್ಡಲ್ಲಿ ಪಾಸ್ ಪಾಸ್ ಆಗಿದೆ. ಸೊ ಆ ವಿಚಾರದಲ್ಲಿ ಯಾವ ಯಾವ ರೈತರು ಯಾವ್ಯಾವ ಭೂಮಿ ಕಳ್ಕೊಂಡಿದ್ದಾರೆ ಅಲ್ಲೇ ಕೊಡಬೇಕು. ಇನ್ನು ಕೇಸ್ ಆ ಜಾಗದಲ್ಲಿ ಏನಾದ್ರು ಬಫರೋ ಅಥವಾ ರಸ್ತೆ ಬಂದಿದ್ದು, ಪಾರ್ಕ್ ಬಂದಿದ್ದರೆ ಆ ಪಕ್ಕದ ಸರ್ವೆ ನಂಬರಲ್ಲಿ ಕೊಡ್ಬೇಕಂತಕ್ಕಂಥ ವಿಚಾರ ಕೂಡ ಚರ್ಚೆ ಆಗಿದೆ.
ಪಕ್ಕ ಜಮೀನು.
ನಾವು ಅದಕ್ಕೆ ಸಹಮತ ನಮ್ಮದು.